ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರೇ, ಸಹೋದರರೇ ಮತ್ತು ಈ ಸಮಾವೇಶಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ಬಹಳ ಮುಖ್ಯವಾಗಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಸಹೋದರರೇ, ಇಷ್ಟೊತ್ತು ಕೂಡ ಸುಮಾರು ಮೂರ್ನಾಲ್ಕು ಗಂಟೆಗಳಿಂದ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯರು ಕೂಡ ನಮ್ಮ ಈ ಹೋರಾಟದ ಉದ್ದೇಶ, ಇದರ ಹಿನ್ನೆಲೆ ಮತ್ತೆ ನಾವು ಮುಂದೆ ಏನ್ ಮಾಡ್ತೀವಿ, ಏನ್ ಮಾಡಬಹುದು ಅನ್ನೋದು ಎಲ್ಲದರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಮತ್ತೆ ಒಟ್ಟಾರೆ ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯ, ಇದೇ ಕಾಂಗ್ರೆಸ್ ಪಕ್ಷ ತಾವು ಅಧಿಕಾರಕ್ಕೆ ಬರುವ ಮೊದಲು ಏನು ಮೊನ್ನೆ ವಿಧಾನಸಭೆ ಚುನಾವಣೆ ನಡೀತು, ಆ ಚುನಾವಣೆಗಿಂತ ಮೊದಲು ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಮೊದಲನೇ ಸಭೆಯಲ್ಲೇ, ಮೊದಲನೇ ಕ್ಯಾಬಿನೆಟ್ ಸಭೆಯಲ್ಲೇ ಒಳ ಮೀಸಲಾತಿಗೆ ಒಂದು ಮುಕ್ತಾಯವನ್ನು ಮಾಡ್ತೀವಿ, ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಈ ರಾಜ್ಯದ ಎಲ್ಲಾ ದಲಿತರ ಮತಗಳನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದ್ರು. ಅಧಿಕಾರಕ್ಕೆ ಬಂದು ಮೂರ್ ತಿಂಗಳು, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಅಂತ ಸಾಧನೆಗಳ ಮೇಲೆ ಸಾಧನೆಗಳು ಮಾಡಿದೀವಿ ಅಂತೇಳಿ ಸಮಾವೇಶಗಳನ್ನ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಈ ಕಾಂಗ್ರೆಸ್ನ ಹಳೆ ಬುದ್ಧಿ, ಹಳೆ ಚಾಳಿ ಏನಪ್ಪಾ ಅಂತ ಹೇಳಿದ್ರೆ, ಭಾಸ್ಕರ್ ಅವರು ಬಹಳ ಬೇಜಾರು ಮಾಡ್ಕೋತಾ ಇದ್ರು. ಏನಂದ್ರೆ, ನನ್ನ ವಿರುದ್ಧವಾಗಿ ನನ್ನ ಜಾತಿಯನ್ನು ಜೊತೆಗೆ ಸಹೋದರ ಜಾತಿಯವರನ್ನು ಕೂಡ ಎತ್ತು ಕಟ್ಬಿಟ್ಟಿದ್ದಾರೆ ಅಂತ. ನನಗೂ ಬಹಳ ಜನ ಫೋನ್ ಮಾಡಿದ್ರು. ನನಗೂ ಬಹಳ ಜನ ಫೋನ್ ಮಾಡಿ, ಏನ್ ಸಾರ್ ನೀವು ಬಹುಜನ್ ಚಳವಳಿಯಿಂದ ಬಂದವರು, ನೀವು ಕೂಡ ಭಾಸ್ಕರ್ ಜೊತೆ ಸೇರ್ಕೊಂಡು ಒಲೆ ಮಾದಿಗರ ನಡುವೆ ಒಂದು ಒಂದು ಒಬ್ರಿಗೊಬ್ರು ತಂದಿಡ್ತಾ ಇದ್ದೀರಿ, ಏನೇನೋ ಮಾತಾಡಿದ್ರು. ಇನ್ನು ಕೆಲವು ವಿದ್ಯಾರ್ಥಿಗಳು, ಇನ್ನೊಂದಿಷ್ಟು U P S C, K P S C ಎಕ್ಸಾಮ್ಗೆ ತಯಾರಾಗ್ತಾ ಇರೋ ವಿದ್ಯಾರ್ಥಿಗಳು ನಮ್ಮ ಮನೆಗೆ ಬಂದು ಭೇಟಿ ಮಾಡಿ, ಸರ್ ದಯಮಾಡಿ ಭಾಸ್ಕರ್ ಅವ್ರ ಹತ್ರ ಮಾತಾಡಿ, ಯಾಕಂದ್ರೆ ಈಗ ನೇಮಕಾತಿಗಳಾಗ್ತಾ ಇಲ್ಲ, ನಮ್ಗೆ ವಯಸ್ಸಾಗಿ ಹೋಗ್ತಾ ಇದೆ, ನೀವು ಒಳ ಮೀಸಲಾತಿ ಜಾರಿ ಆಗೋವರೆಗೂ ಹೊಸ ನೇಮಕಾತಿ ಬೇಡ ಅಂತ ಹೇಳಿದಿರಿ, ತೊಂದರೆ ಆಗ್ತಾ ಇದೆ ಅಂತ. ಇನ್ನು ಕೆಲವರು ಅಧಿಕಾರಿಗಳು, ಸರ್ ಬಡ್ತಿ ಮೀಸಲಾತಿ ಅದು ನಮಗೂ ತೊಂದರೆ ಆಗ್ತಾ ಇದೆ, ಈಗ ಬಡ್ತಿ ಮೀಸಲಾತಿಯಲ್ಲಿ ನಮಗೆ ಅಲ್ಲಿ ಜಾತಿ ಆಧಾರದ ಮೇಲೆ ಅಲ್ಲ, ಸೀನಿಯಾರಿಟಿ ಮೇಲೆ ಆಗುತ್ತೆ, ಹಾಗಾಗಿ ಭಾಸ್ಕರ್ ಅವ್ರಿಗೆ ಇದೆಲ್ಲ ಈ ತರದ ಆರ್ಗ್ಯುಮೆಂಟ್ಗಳು ಎಲ್ಲವೂ ನಡೀತಾ ಬರ್ತಾ ಇದೆ. ನಾನು ಹೇಳೋದೇನಂದ್ರೆ, ಇದೆಲ್ಲವೂ ಆಗುತ್ತೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪಕ್ಷಕ್ಕೆ ಮತ್ತು ಸಿದ್ದರಾಮಯ್ಯ ಗೊತ್ತು. ಇದೆಲ್ಲವೂ ಈಗ ಆಗ್ಲಿ ಅಂತೇನೆ ಸಿದ್ದರಾಮಯ್ಯನವರು ನಿದ್ದೆ ಮಾಡ್ಕೊಂಡು ಆರಾಮಾಗಿ ಗೊರಕೆ ಹೊಡ್ಕೊಂಡು ಮಲಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾನು ಮೊದಲೇ ಹೇಳಿದ್ದೆ ನಾನು, ಇದು ಕಾಂಗ್ರೆಸ್ ಡಿ ಎನ್ ಎ. ಇದು ಇದು ಕಾಂಗ್ರೆಸ್ನ ಡಿ ಎನ್ ಎ ಇದು. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ರು ಬಾಬಾ ಸಾಹೇಬ್ರ ಕಾಲಘಟ್ಟಕ್ಕೆ ಹೋಗ್ಬೇಕು, ಇವ್ರೆಂತ ನೀಚರು ಅಂತ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಬಾಬಾ ಸಾಹೇಬ್ರ ಕಾಲಘಟ್ಟದಲ್ಲೂ ಕೂಡ ಬಾಬಾ ಸಾಹೇಬ್ರು ಈ ದೇಶದ ಪ್ರತಿಯೊಬ್ಬ ಶೋಷಿತರ ಪರವಾಗಿ ನಾನಿದ್ದೀನಿ, ಅವರ ಧ್ವನಿಯಾಗಿ ನಾನು ಸರ್ಕಾರ ಜೊತೆಗೆ ಮಾತುಕತೆ ಮಾಡಿ ಈ ಸಮುದಾಯಗಳಿಗೆ ಅಂದ್ರೆ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ಜಾತಿಗಳಿಗೆ ಏನ್ ಬೇಕು ಅಂತ ನಾನು ಮಾತಾಡ್ತೀನಿ ಅಂದಾಗ ಮಾತಾಡ್ತೀನಿ ಅಂದಾಗ ಇದೇ ಕಾಂಗ್ರೆಸ್ ನಾಯಕರು ಮಹಾತ್ಮ ಗಾಂಧಿ ಅವರ ನಾಯಕತ್ವದಲ್ಲಿ ನೀನು ನೀನು ಕೇವಲ ಅಸ್ಪೃಶ್ಯರ ನಾಯಕ, ನೀನೇನಿದ್ರು ಅಸ್ಪೃಶ್ಯರ ಬಗ್ಗೆ ಮಾತಾಡು, ಒ ಬಿ ಸಿಗಳ ಬಗ್ಗೆ ಮಾತಾಡ್ಬೇಡ, ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಡ, ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ನಾನಿದ್ದೀನಿ ಅಂತೇಳಿ ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ಇದ್ದಂತ ಹಿಂದುಳಿದ ಜಾತಿಗಳನ್ನ, ಬಾಬಾ ಸಾಹೇಬರ ನಾಯಕತ್ವವನ್ನು ಒಪ್ಕೊಂಡು ಅವ್ರ ಜೊತೆ ಇದ್ದಂತ ಹಿಂದುಳಿದ ಜಾತಿಗಳನ್ನ ಎಸ್ ಸಿಗಳ ವಿರುದ್ಧವಾಗಿ, ಅಸ್ಪೃಶ್ಯರ ವಿರುದ್ಧವಾಗಿ ಎತ್ತು ಕಟ್ಟಿ ಬಾಬಾ ಸಾಹೇಬರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಐಸೋಲೇಟ್ ಮಾಡಿದಂತ, ಅವ್ರನ್ನ ಪ್ರತ್ಯೇಕೀಕರಿಸಿ ಬಾಬಾ ಸಾಹೇಬ್ರನ್ನ ಒಂದು ಜಾತಿಗೆ ಸೀಮಿತಗೊಳಿಸಿದಂತ ಈ ಕಾಂಗ್ರೆಸ್ ಇದೆಯಲ್ಲ, ಇದು ಅವರ ಡಿ ಎನ್ ಎ ಡಿಫೆಕ್ಟ್ ಇದು. ಯಾಕಂತ ಹೇಳಿದ್ರೆ ಇವತ್ತು ಒಳ ಮೀಸಲಾತಿ ನಾವು ಮಾತಾಡ್ತಾ ಇದೀವಿ. ಬಹಳ ಜನ ಹೇಳ್ತಾರೆ ಒಳ ಮೀಸಲಾತಿ ಮಾದಿಗರಿಗೆ ಸಂಬಂಧಪಟ್ಟಿದ್ದಂತ, ನಾನು ಅದನ್ನು ಒಪ್ಪೋದಿಲ್ಲ. ಒಳ ಮೀಸಲಾತಿ ಕೇವಲ ಮಾದಿಗರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇದು ನೂರ ಒಂದು ಜಾತಿಗಳು ಎಸ್ ಸಿ ಪಟ್ಟಿಯಲ್ಲಿ ಬರುವಂತ ನೂರ ಒಂದು ಜಾತಿಗಳಿಗೂ ಸಂಬಂಧಪಟ್ಟಿದ್ದು. ಮಾದಿಗ ಸಮುದಾಯ ಹೆಮ್ಮೆಯಿಂದ ಹೇಳಬೇಕು, ಎಲ್ಲರ ಪರವಾಗಿ ನಾವು ಸಾಮಾಜಿಕ ನ್ಯಾಯಕ್ಕೆ ಬೀದಿಗೆ ಇಳಿದಿದ್ದೀವಿ ಅಂತೇಳಿ. ಇಲ್ಲಿ ನಿಂತಿರೋದು ಬೇರೆ ಮಾದಿಗರ ಪರವಾಗಲ್ಲ, ಇಲ್ಲಿ ಯಾರು ಕೂಡ ಬರೀ ಒಂದು ಜಾತಿಯ ಪರವಾಗಿ ನಾವು ಬಂದಿರೋದಲ್ಲ. ನಾವಿಲ್ಲಿ ಬಂದಿರೋದು ನೂರ ಒಂದು ಜಾತಿಗಳಿಗೂ ಕೂಡ ಅವ್ರವ್ರ ಪಾಲವರು ಸಿಗಲಿ ಅಂತ ನಾವು ಬಂದಿರತಕ್ಕಂಥದ್ದು. ಸಿದ್ದರಾಮಯ್ಯವರ ಕುತಂತ್ರ, ಕಾಂಗ್ರೆಸ್ನ ಕುತಂತ್ರ ಹೇಗಿದೆ ಅಂದ್ರೆ, ಯಾವಾಗ ಈ ಹೋರಾಟ ಶುರುವಾಯ್ತೋ ಅವರು ಮೊದಲು ಶುರು ಮಾಡಿದ್ದೇನಪ್ಪ ಅಂದ್ರೆ, ಭಾಸ್ಕರ್ ಪ್ರಸಾದ್ ಅವರು ಮತ್ತು ಈ ಹೋರಾಟ ಮಾಡ್ತಾ ಇರೋರು ಒಲೆಯರ ವಿರುದ್ಧ ಮಾತಾಡ್ತಾ ಇದ್ದಾರೆ, ರೈಟ್ ಕಮ್ಯುನಿಟಿ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ. ಮತ್ತು ಅದು ಮುಂದುವರೆದು ಎಲ್ಲವರೆಗೂ ಹೋಗಿ ನಿಂತ್ಕೊಳ್ತಂದ್ರೆ ಜಗಜೀವನ್ ರಾಮ್ ಅವ್ರ ಬಗ್ಗೆ ಕೂಡ ಟೀಕೆ ಮಾಡೋ ಮಟ್ಟಕ್ಕೆ ಬಂತು. ಅವರನ್ನ ಬಾಬಾ ಸಾಹೇಬ್ರ ಜೊತೆಗಿಟ್ಟು ಫೋಟೋ ಇಡಬಹುದಾ, ಅವರು ಬಾಬಾ ಸಾಹೇಬ್ರ ಸಮಾನರ, ಏನೆಲ್ಲ ಚರ್ಚೆಗಳು ಬಂತು. ಅವ್ರ ವಿಷಯದಲ್ಲಿ ನನಗೆ ಬಹಳಷ್ಟು ರಿಸರ್ವೇಶನ್ಸ್ ಇದೆ. ಆದ್ರೆ ನಾನು ಹೇಳೋದು ಈ ಮಾತನ್ನ, ಉದಾಹರಣೆಗೆ ನಾನು ಬಹುಜನ್ ಚಳವಳಿಯಿಂದ ಬಂದವರು, ನಾವು ಇದನ್ನ ವಿರೋಧಿಸ್ತಿದ್ವಿ, ನಮಗೆ ಹಕ್ಕಿದೆ. ಆದ್ರೆ ನಾವು ಕೇಳೋದು, ನೀವು ಯಾವ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು, ಯಾವ ಕಾಂಗ್ರೆಸ್ ಪಕ್ಷದಲ್ಲಿ ಜಗಜೀವನ್ ರಾಮ್ ಇದ್ರು ಅದೇ ಪಕ್ಷದಲ್ಲಿ ಇದ್ಕೊಂಡು, ಯಾವ ಜಗಜೀವನ್ ರಾಮ್ನ ನಮ್ಮ ನಾಯಕರಂತ ಒಪ್ಕೊಂಡ್ರು, ನೀವು ಅಲ್ಲಿದ್ಕೊಂಡು ಜಗಜೀವನ್ ರಾಮ್ನ ಅವ್ರ ಜಾತಿ ಕಾರಣಕ್ಕೆ ಮಾತ್ರ ನೀವು ಅವ್ರನ್ನ ಅಂಬೇಡ್ಕರ್ ಸಮಾನವಾಗಿದ್ದಾರಾ, ಇಡಬಹುದಾ, ಅವ್ರನ್ನ ವಿರೋಧ ಮಾಡಬೇಕು ಅಂತ ಹೇಳುವ ಮನಸ್ಥಿತಿ ಇದೆಯಲ್ಲ. ಹಾಗಾದ್ರೆ ಜಗಜೀವನ್ ರಾಮ್ ಅವರು ನಾಯಕರಾಗೋದಲ್ಲದಿದ್ರೆ, ಹಾಗಾದ್ರೆ ಕಾಂಗ್ರೆಸ್ನಲ್ಲಿರುವಂತ ಕಾಂಗ್ರೆಸ್ನಲ್ಲಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ನಿಮ್ಗೆ ಹೆಂಗ್ ನಾಯಕರಾಗ್ತಾರೆ? ಕಾಂಗ್ರೆಸ್ನಲ್ಲಿರೋ ಮಹಾದೇವಪ್ಪನವ್ರು ನಿಮ್ಗೆ ಹೆಂಗ್ ನಾಯಕರಾಗ್ತಾರೆ?
ಕಾಂಗ್ರೆಸ್ ನಲ್ಲಿರುವ ಕೆ ಎಚ್ ಮುನಿಯಪ್ಪ ನಿಮ್ಗೆ ಹೆಂಗ್ ನಾಯಕರಾಗ್ತಾರೆ? ಕಾಂಗ್ರೆಸ್ ನಲ್ಲಿರುವ ತಿಮ್ಮ, ಯಾಕಂದ್ರೆ ನಾನು ಪಾಪ ಇವ್ರ ಹೆಸರೆಲ್ಲ ನನ್ನನ್ನು ಬೇಕಾದ್ರೆ ಮಾಡ್ಬಿಡ್ತಾರೆ ಇವರು ಹೊಲೆಯರ ವಿರೋಧಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು, ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರಲ್ಲ ಇವ್ರು ಯಾರು ಕೂಡ ನೆನ್ಪಿಟ್ಕೊಳ್ಳಿ, ನಿಮ್ಮ ಪರವಾಗಿ ನಿಂತವರಲ್ಲ ಇವರು. ಅವ್ರ ಮನೆ ಚಾಕ್ರಿ ಮಾಡಕ್ಕೆ, ಅವ್ರ ಮನೆ ಯಜಮಾನರುಗಳ ಮನೆಗಳನ್ನ ಕಾಯಕ್ಕಿರ್ತಕ್ಕಂಥವ್ರು ಅವರು. ಬಾಬಾ ಸಾಹೇಬ್ ರಾವತ್ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನನ್ನ ಪ್ರತಿನಿಧಿಗಳು ನನ್ನ ಸಮುದಾಯವನ್ನ ಕಾಯುವ ಕಾವಲು ನಾಯಿಗಳಾಗಬೇಕಾಗಿತ್ತು. ಆದ್ರೆ ಇವರು ಕಾವಲು ನಾಯಿಗಳು ಎಲ್ಲಾಗಿದ್ದಾರೆ ಗೊತ್ತಾ? ಅವ್ರ ಯಜಮಾನರ ಮನೆಗಳ ಕಾವಿನ ಕಾವಲು ನಾಯಿಗಳಾಗಿದ್ದಾರೆ. ಇವ್ರು ಕಚ್ಚೋದಿರ್ಲಿ ಕಚ್ಚೋದಿರ್ಲಿ ಇವರು ಇವ್ರ ಕೈಯಲ್ಲಿ ಬೊಗಳಕ್ಕೂ ಆಗಲ್ಲ, ಯಾಕಂದ್ರೆ ಬಾಯಿಗೆ ಹಗ್ಗ ಕಟ್ಬಿಟ್ಟವ್ರೆ ಅಂತ ಬಾಬಾ ಸಾಹೇಬ್ರು ಅವತ್ತು ಹೇಳ್ಬಿಟ್ಟವ್ರೆ. ಎಂತ ದುರಂತ ಅಂದ್ರೆ ಇದು ಎಲ್ಲಾ ವಲಯ ಸಮುದಾಯದವರು ಈ ಹೋರಾಟವನ್ನ ನಮ್ಮ ವಿರುದ್ಧ ಅಂತ ಮಾತಾಡ್ತಾ ಇಲ್ಲ. ಇದನ್ನ ಅಬ್ಸರ್ವ್ ಮಾಡಿ ಬೇಕಾದ್ರೆ ನೀವು. ಇದನ್ನ ಕಾಂಗ್ರೆಸ್ ನಲ್ಲಿರುವಂತ ಅವಿವೇಕಿಗಳು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ನರೇಟಿವ್ ಇದು. ಕಾಂಗ್ರೆಸ್ ನಲ್ಲಿರ್ತಕ್ಕಂಥ ಅವಿವೇಕಿಗಳು ಅವ್ರ್ಯಾರು ಅವ್ರ್ಯಾರು ಹೊಲೆಯರ ಪರನು ಇರ್ತಕ್ಕಂಥವ್ರಲ್ಲ, ದಲಿತರ ಪರ ಇರ್ತಕ್ಕಂಥವ್ರಲ್ಲ, ಅವರೆಲ್ಲ ಕಾಂಗ್ರೆಸ್ ನಾಯಿಗಳವರೆಲ್ಲ, ಕಾಂಗ್ರೆಸ್ ಚೇಲಗಳವರೆಲ್ಲ, ಕಾಂಗ್ರೆಸ್ ಚೇಲಗಳು. ಈ ಇದನ್ನ ಮುಂದುವರೆದು ಎಲ್ಲಿವರೆಗೂ ತಗೊಂಡ್ಬಂದಿದ್ದಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಅವರು ಎಷ್ಟು ಚೆನ್ನಾಗಿ ಬಳಸ್ಕೊತಾ ಇದಾರೆ ಅಂತ ಹೇಳಿದ್ರೆ, ಹೀಗೆ ಮಾಡುವ ಮುಖಾಂತರ ಹೊಲೆಯ ಮತ್ತು ಮಾದಿಗ ಜಾತಿಗಳ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಮಾಡುವ ಪ್ರಯತ್ನದಲ್ಲಿ ಕಾಂಗ್ರೆಸ್ ವ್ಯವಸ್ಥಿತವಾಗಿ ಈ ಕಾರ್ಯತಂತ್ರವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು, ಇದನ್ನ ಇದನ್ನ ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ನಾನು ಇನ್ನೂ ಮುಂದೆ ಹೋಗ್ಬೇಕಾದ್ರೆ ಅವ್ರು ಕಾಂಗ್ರೆಸ್ ನಾಯಿಗಳು ಅಲ್ಲ, ಅವರು ಆಯಾ ನಾಯಕರುಗಳ ಮನೆ ಕಾಯ ನಾಯಿಗಳು. ಆಯಾ ನಾಯಕರ ಮನೆ ಕಾಯ ನಾಯಿಗಳು ಇವತ್ತು ಇಡೀ ಸಮುದಾಯದ ಮೇಲೆ ಒಂದು ಸಾಮಾಜಿಕ ನ್ಯಾಯದ ಪರವಾಗಿ ಇರ್ತಕ್ಕಂಥ ಒಂದು ಹೋರಾಟದ ವಿರುದ್ಧವಾಗಿ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಎಂತಹ ದೊಡ್ಡ ಕುತಂತ್ರಕ್ಕೆ ಕೈ ಹಾಕಿದ್ದಂತ ಹೇಳಿ ನಾನು ಹೇಳಿದ್ನಲ್ಲ, ಉದಾಹರಣೆಗೆ ನಾನು ಕೂತಿರ್ಬೇಕಾದ್ರೆ ನಮ್ಮ ಕೋರ್ಟಲ್ಲಿ ಬಹಳ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥ ಒಬ್ಬ ಜುಡಿಲ ಜುಡಿಷಿಯಲ್ ಆಫೀಸರ್ ನಮ್ಮವರೊಬ್ರು ಫೋನ್ ಮಾಡಿದ್ರು, ಸರ್ ಇದು ಬಹಳ ಬಹಳ ಕುತಂತ್ರ ಆಗ್ತಾ ಇದೆ ಒಳ ಮೀಸಲಾತಿ ಅಂತ. ಏನ್ ಸರ್ ಅಂದ್ರೆ, ಸರ್ ಯಾರ ಮನೆಗೂ ಬರ್ತಾ ಇಲ್ಲ ಅವರು ಒಳ ಮೀಸಲಾತಿ ಸಮೀಕ್ಷೆ ಮಾಡ್ಲಿಕ್ಕೆ ಅಂತ. ಯಾಕಂದ್ರೆ ಸಮೀಕ್ಷೆ ಆಗಿತ್ತು, ಸದಾಶಿವ ವರದಿ ಆಗಿತ್ತು, ಮತ್ತೆ ಬೇರೆ ಬೇರೆ ಎಲ್ಲ ಹೇಳಿದ್ರು, ಬೇರೆ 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 ಎಲ್ಲ ವರದಿಗಳಿದಾವೆ. ಅದರ ಆಧಾರದ ಮೇಲೆ ಅಲ್ಲಿರ್ತಕ್ಕಂಥ ಅಂಕಿ ಅಂಶಗಳನ್ನ ಪಡ್ಕೊಂಡು ಜಾರಿ ಮಾಡ್ಬೋದಾಗಿತ್ತು. ಆದ್ರೆ ಪಾಪ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿದ್ದೆ ಆ ಅಂಕಿ ಅಂಶಗಳ ಆಧಾರದ ಮೇಲೆ ಏನ್ ಮಾಡ್ಬೋದಂತ ಅವ್ರನ್ನ ರೆಕಮೆಂಡೇಶನ್ ಕೇಳಿದ್ದು. ಆದ್ರೆ ಪಾಪ ಅವರು ಮೂರ್ ತಿಂಗಳು ಮೂರ್ ತಿಂಗಳು ಕೂತ್ಕೊಂಡು ಕೊನೆಗೆ ಹೇಳಿದ್ದೇನಪ್ಪ ಅಂದ್ರೆ ಇನ್ನೊಂದು ಸಮೀಕ್ಷೆ ಆಗ್ಲಿ ಅಂತ. ಇದೊಂಥರ ಜೋಕ್ ಅನ್ಸಲ್ವಾ? ಇದು ಇದೊಂಥರ ಜೋಕ್ ಅನ್ಸಲ್ವಾ? ನಿಮ್ಮನ್ನ ಆಯ್ಕೆ ಮಾಡಿದ್ದೆ ಈ ಎಸ್ ಸಿಗಳಿರ್ತಕ್ಕಂಥ A K A A A D ಅನ್ನುವಂಥ ಸಮಸ್ಯೆಯನ್ನ ಬಗೆಹರಿಸಿ ಅಂತ, ನೀವು ಮತ್ತೆ ಇನ್ನೊಂದು ಸಮೀಕ್ಷೆ ಮಾಡ್ರಿ ಅಂತ ಹೇಳಿದ್ರೆ. ಆದ್ರೆ ಈ ಸಮೀಕ್ಷೆ ಉದ್ದೇಶ ಏನ್ ಗೊತ್ತಾ, ನಾವು ಅರ್ಥ ಮಾಡ್ಕೋಬೇಕು. ಈ ಪ್ರಾಬ್ಲಮ್ ಅನ್ನ ಪರ್ಮನೆಂಟ್ ಆಗಿ ಸಾಲ್ವ್ ಮಾಡ್ಲಿಕ್ಕಲ್ಲ. ಯಾಕಂದ್ರೆ ಇವತ್ತು ಈ ಸಮೀಕ್ಷೆ ಹೇಗೆ ನಡೀತದೆ ಅಂತ ನಮ್ಮೆಲ್ರಿಗೂ ಗೊತ್ತಿದೆ.
ಹೇಗೆ ನಡೀತಾ ಇದೆ ಅಂದ್ರೆ ಇವತ್ತು ಈ ಸಮೀಕ್ಷೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಡೀತಾ ಇಲ್ಲ. ನಾನು ಹೇಳಿದ್ನಲ್ಲ, ಈಗ ನಾನು ಸುಮಾರು ಎನ್ಯೂಮರೇಟರ್ಗಳ ಹತ್ರ ಮಾತಾಡಿದೆ. ಈಗ ನಾನು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ, ನಮ್ಮ ಅಪಾರ್ಟ್ಮೆಂಟ್ಗೆ ಬರಲೇ ಇಲ್ಲ, ಬರಲೇ ಇಲ್ಲ ಸರ್. ನಾನು ಫೋನ್ ಮಾಡಿದೆ, ಎಲ್ರಿ ಬರಲೇ ಇಲ್ವಲ್ರಿ ಅಂದ್ರೆ ಏನಂತಾರೆ ಗೊತ್ತಾ ಎನ್ಯೂಮರೇಟರ್ಸು? ಸರ್ ಅಪಾರ್ಟ್ಮೆಂಟ್ಗಳಲ್ಲಿ ಲೇಔಟ್ಗಳಲ್ಲಿ ದಲಿತರು ಇರ್ತಾರ ಸರ್? ಆಕ್ಚುಲಿ ಸಮೀಕ್ಷೆ ನಡೀತಾ ಇರೋದೇ ಇವ್ರಿಗಾಗಿ, ಅಪಾರ್ಟ್ಮೆಂಟ್ ಲೇಔಟ್ ಅಲ್ಲಿ. ಯಾಕಂದ್ರೆ ಇಲ್ಲಿ ಸಾಮಾಜಿಕ ಆರ್ಥಿಕ ಉದ್ಯೋಗ, ಸಾಮಾಜಿಕ ಆರ್ಥಿಕವಾಗಿ ಉದ್ಧಾರ ಆಗಿರೋನು, ಉದ್ಯೋಗಗಳನ್ನು ಪಡ್ಕೊಂಡಿರೋನು ಸ್ಲಮ್ಗಳಲ್ಲಿಲ್ಲ ಸ್ವಾಮಿ, ಸ್ಲಮ್ಗಳಲ್ಲಿಲ್ಲ ಅವನು. ಸ್ಲಮ್ಗಳು ಬಿಟ್ಟು ಅವನು ಲೇಔಟ್ಗಳಿಗೆ ಹೋಗಿದ್ದಾನೆ, ಅಪಾರ್ಟ್ಮೆಂಟ್ಗಳಲ್ಲಿದ್ದಾನೆ. ನೀವು ನಿಜವಾಗ್ಲೂ ಸಮೀಕ್ಷೆ ಮಾಡ್ಬೇಕಾಗಿರೋದು ಇವ್ರನ್ನ. ಆದ್ರೆ ಇವ್ರನ್ನೇ ಸಮೀಕ್ಷೆಯಲ್ಲಿ ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಏನು? ನಾಳೆ ಮತ್ತೆ ಇದನ್ನ ಇವತ್ತು ನಾವು ಯಾರು ಹೋರಾಟ ಮಾಡ್ತಾ ಇದೀವಿ, ನಾವೇ ವಿರೋಧ ಮಾಡ್ತೀವಿ, ಈ ಸಮೀಕ್ಷೆ ಸರಿ ಇಲ್ಲ ಅಂತ ನಾವೇ ವಿರೋಧ ಮಾಡ್ಬೇಕು. ಯಾಕಂದ್ರೆ ಅಂಕಿಅಂಶಗಳು ನೂರಕ್ಕೆ ನೂರು ಪರ್ಸೆಂಟು ತಪ್ಪು ತಪ್ಪಾಗಿ ಬರ್ತದೆ. ಬಹುಶಃ ಸದಾಶಿವ ವರದಿಗೂ ಬೇರೆ ಬೇರೆ ವರದಿಗಳಿಗೂ ಮತ್ತು ಈ ಸಮೀಕ್ಷೆಗೂ ಅಜಗಜಾಂತರ ವ್ಯತ್ಯಾಸ ಇರ್ತದೆ. ಸೊ ಹೀಗೆ ಬೇಕು ಅಂತೇಳಿ ಸರ್ಕಾರ ಇವತ್ತು ಸುಮ್ಮನೆ ಇದನ್ನ ಡಿಲೇ ಮಾಡ್ತಾ ಡಿಲೇ ಮಾಡ್ತಾ ಡಿಲೇ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವರು ಡಿಲೇ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂದ್ರೆ ಈ ಅಸ್ಪೃಶ್ಯರ ಜಾತಿಗಳ ನಡುವೆ ಮತ್ತಷ್ಟು ದ್ವೇಷ ಬೆಳೀಲಿ, ಮತ್ತಷ್ಟು ಕಂದಕ ಸೃಷ್ಟಿಯಾಗ್ಲಿ. ಯಾಕಂದ್ರೆ ಇಲ್ಲೇನಾಗಿದೆ ಅಂದ್ರೆ ಒಳ ಮೀಸಲಾತಿ ಪರ ಒಳ ಮೀಸಲಾತಿ ವಿರೋಧ ಅನ್ನುವಂತ ಎರಡು ಗುಂಪುಗಳಾಗ್ಬಿಟ್ಟಿದಾವೆ. ಇದು ಏನಾಗಿದೆ ಅಂದ್ರೆ ಎರಡು ಗುಂಪುಗಳು ಜಾತಿಗಳಾಗಿ ಪರಿವರ್ತನೆ ಆಗ್ಬಿಟ್ಟಿದಾವೆ. ಹಾಗಾಗಿ ಈ ರೀತಿ ಮಾಡುವ ಮುಖಾಂತರ, ಡಿಲೇ ಮಾಡುವ ಮುಖಾಂತರ ಈ ಜಾತಿಗಳ ನಡುವೆ ಕಂದಕವನ್ನ ಸೃಷ್ಟಿ ಮಾಡಿ, ಈಗಾಗಲೇ ಹೇಳಿದಾರೆ ಏನಂತ, ಈ ಹೋರಾಟ ಮಾಡ್ತಾ ಇರೋದು ಬಿಜೆಪಿಯ ಬೆಂಬಲಿತರು, ಇವ್ರಿಗೆ ಆರ್ ಎಸ್ ಎಸ್ ದುಡ್ಡು ಕೊಡ್ತಾ ಇದೆ. ಭಾಸ್ಕರ್ ಅವ್ರಿಗೆ ಐದು ನನ್ನ ಹತ್ರನೇ ಹೇಳಿದಾರೆ, ಹತ್ತು ಕೋಟಿ ದುಡ್ಡು ಕೊಟ್ಟವ್ರಂತೆ ಭಾಸ್ಕರ್ಗೆ. ನಾನು ಹೇಳಿದ್ಗೆ ನನಗೂ ಎರಡು ಕೋಟಿ ಕೊಟ್ರಪ್ಪ ಅಂತ ಹೇಳಿದ್ದೀನಿ ಅವ್ರಿಗೆ, ದುಡ್ಡು ಕೊಟ್ಟವ್ರಂತೆ. ಮತ್ತೆ ಆಲ್ರೆಡಿ ಭಾಸ್ಕರ್ಗೆ ಯಾವ್ದೋ ಒಂದು ಕಾನ್ಸ್ಟಿಟ್ಯೂನ್ಸಿ ಫಿಕ್ಸ್ ಆಗ್ಬಿಟ್ಟಿದೆ ಅಂತೆ, ನನಗೂ ಪಾವಗಡ ಫಿಕ್ಸ್ ಆಗ್ಬಿಟ್ಟಿದೆ ಅಂತೆ, ನನಗೂ ಅಲ್ಲಿ ಟಿಕೆಟ್ ಕೊಡ್ತಾರಂತೆ. ಈ ತರ ಏನೇನೋ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇವ್ರು ಏನಪ್ಪ ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದಾರೆ ಅಂದ್ರೆ, ನೋಡಪ್ಪ ಇಡೀ ಇವತ್ತು ಮಾದಿಗ ಸಮುದಾಯ ಬಿಜೆಪಿ ಕಡೆ ಹೋಗ್ತಾ ಇದೆ, ನೀವೆಲ್ಲ ಹೋಗ್ತೀರಿ ನೀವೆಲ್ಲ ಹೋಗ್ತೀರಿ ಸಿದ್ದರಾಮಯ್ಯನ ಮನೆ ಕಾಯ್ಕೊಂಡ್ ಬಿದ್ದಿರಿ, ನೀವು ಕಾಂಗ್ರೆಸ್ನಲ್ಲಿರ್ರಿ, ನೇರವಾಗಿ ನೀವು ಕಾಂಗ್ರೆಸ್ನಲ್ಲಿರ್ರಿ ಅಂತ ಹೇಳಿದ್ರೆ ಕೇಳಲ್ಲ. ಯಾಕಂದ್ರೆ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಕೂಡ ಕಾಂಗ್ರೆಸ್ ಸರ್ಕಾರ ನಾನು ದಲಿತ ಪರ, ನಾನು ದಲಿತರಾಮಯ್ಯ, ನಾನು ಸಂವಿಧಾನ ಪರ ಅನ್ನುವಂಥವ್ರು ನೀವು ನೋಡಿಬೇಕಾದ್ರೆ, ಇವತ್ತು ಉದಾಹರಣೆಗೆ ನಾವೆಲ್ಲ ಏನಾದ್ರೂ FaceBook ಅಲ್ಲಿ ಬರೆದ್ರೆ ಮಾತಾಡಿದ್ರೆ ನಮ್ಮನ್ನ ಏನ್ ಹೇಳ್ತಾರೆ ಗೊತ್ತಾ, ನೀವೆಲ್ಲ ಹಿಂಗ್ ಮಾತಾಡ್ತಿರಲ್ಲ, ಕಾಂಗ್ರೆಸ್ನ ವಿರೋಧ ಮಾಡ್ತಿರಲ್ಲ, ನಿಮ್ಮಿಂದ ಕೋಮುವಾದಿಗಳು ಅಧಿಕಾರಕ್ಕೆ ಬರಲ್ವಾ, ನೀವು ಕೋಮುವಾದಿಗಳಿಗೆ ಬೆಂಬಲ ಕೊಟ್ಟಂಗಾಗಲ್ವಾ ಅಂತ. ಇವ್ರ ಕತೆ ಹೆಂಗಾಯ್ತು ಅಂದ್ರೆ, ನನಗ್ ಕಷ್ಟ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಸರಿಪಡಿಸ್ರಿ ಅಂದ್ರೆ ಇದು ಹೆಂಗಪ್ಪ ಇದು ಕೇಳ್ತೀರಿ ನೀವು, ಇದು ತಪ್ಪಲ್ವಾ?
ನಾನಿವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ನಮ್ಮ ಹಕ್ಕುಗಳನ್ನ ಕೇಳೋದ್ರಿಂದ ನಾವು ಕೋಮುವಾದ ಕೋಮುವಾದಿಗಳು ಅಂತ ಅನಿಸ್ತಾರೆ ನಿಮ್ಗೆ. ಹೌದು, ನಾವು ಕೋಮುವಾದಿಗಳೇ. ನಮಗೆ ಕೋಮುವಾದ ಅಲ್ಲ ನಮ್ಗೆ ದೊಡ್ಡ ಸಮಸ್ಯೆ ಆಗಿರೋದು, ನಮಗೆ ನಿಮ್ಮ ಜಾತಿವಾದ ನಮ್ಗೆ ದೊಡ್ಡ ಸಮಸ್ಯೆ ಆಗಿರೋದು. ನಮ್ಮ ಸಮಸ್ಯೆ ನಿಮ್ಮ ಜಾತಿವಾದ, ನೀವು ಮಾಡ್ತಾ ಇರ್ತಕ್ಕಂಥ ಜಾತಿ ಭಯೋತ್ಪಾದನೆ. ನೀವು ಅಧಿಕಾರಕ್ಕೆ ಬಂದ್ಮೇಲೆ ಪ್ರತಿನಿತ್ಯ ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ, ದಲಿತರ ಕೊಲೆಗಳು ಜಾಸ್ತಿ ಆಗ್ತಾ ಇದಾವೆ. ನನಗಂತೂ ದಿನಕ್ಕೆ ನಾಲ್ಕೈದು ಫೋನ್ಗಳು ಬರ್ತವೆ. ಪ್ರತಿದಿನ ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ, ಎಂಪ್ಲಾಯಿಗಳ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ. ಮನೆ ನೋಡಿದ್ರಿ ಎಂತಹ ಮಟ್ಟಕ್ಕೆ ಹೋಗ್ತಾರಂದ್ರೆ ಇವರು ಅವರ ತಪ್ಪನ್ನ ಮುಚ್ಚಿಟ್ಕೊಂಡು ಒಬ್ಬ ಪೊಲೀಸ್ ಅಧಿಕಾರಿ, ಕಮಿಷನರ್ ಮತ್ತು ಬೇರೆ ಇನ್ನು ಉಳಿದಂತ I P S ಅಧಿಕಾರಿಗಳನ್ನ ಮನೆಗೆ ಕಳಿಸುವಂತ ಕೆಲಸ ಮಾಡ್ತಾ ಇದಾರೆ ಇವರು. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮೊದಲಿಂದ ಮಾಡ್ಕೊಂಡ್ ಬಂದಿರುವಂತ ಕೆಲಸ ಏನಪ್ಪಾ ಅಂದ್ರೆ, ಇವ್ರು ಹೇಳ್ತಾರೆ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನ ಮಾಡ್ತಾ ಇದ್ರು ಅಂತ. ಅವ್ರು ಬ್ರಿಟಿಷರ ಬುದ್ಧಿ ಅಲ್ಲ, ಅದು ನಿಮ್ ಬುದ್ಧಿ. ಅದು ಕಾಂಗ್ರೆಸ್ ಬುದ್ಧಿ ಏನಪ್ಪಾ ಅಂದ್ರೆ ನಮ್ಮನ್ನ ಒಡೆದು ಆಳುವಂತದ್ದು. ಹಾಗಾಗಿ ಇವತ್ತು ದಲಿತರ ನಡುವೆ ಬೆಂಕಿಯನ್ನ ಹಚ್ಚಿ ದಲಿತರನ್ನ ಭಾಗ ಮಾಡಿ ನೀವೀ ಜಾತಿ, ನೀವೀ ಜಾತಿ, ನೀವೀ ಜಾತಿ, ಅವ್ರು ಆ ಪಕ್ಷ, ಆ ಪಕ್ಷ, ಈ ಜಾತಿ ಅವ್ರು ಈ ಪಕ್ಷ ಅಂತೇಳಿ ಅವರ ಪಕ್ಷದಲ್ಲಿ ವೋಟ್ ಬ್ಯಾಂಕ್ ಆಗಿ ಒಂದಿಷ್ಟು ಸಮುದಾಯಗಳನ್ನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಸಿದ್ದರಾಮಯ್ಯ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತೆಲ್ಲರೂ ಕೂಡ, ನಾನು ಈ ಶೆಡ್ಯೂಲ್ ಕಾಸ್ಟ್ ಅಥವಾ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಜಾತಿಗಳನ್ನು ಕೇಳ್ಕೊಳ್ಳೋದಿಷ್ಟೇ, ಒಳ ಮೀಸಲಾತಿ ಅನ್ನುವಂಥದ್ದು ಒಂದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ ಅಥವಾ ಯಾವುದೇ ಜಾತಿಯ ವಿರುದ್ಧವಾದಂಥದ್ದಲ್ಲ. ಇದು ನೂರ ಒಂದು ಜಾತಿಗಳಿಗೂ ಅವರವರ ಪಾಲು ಅವರವರು ತೆಗೆದುಕೊಳ್ಳುವಂಥದ್ದು, ಅವರವರಿಗೆ ಬೇಕಾಗಿರುವಷ್ಟು ಪಾಲು. ಭಾಸ್ಕರ್ ಹೇಳಿದ್ರಲ್ಲ ಅವಾಗ್ಲೇ, ಇದು ಹೆಡ್ ಕೌಂಟ್ ಪ್ರಶ್ನೆ ಅಲ್ಲ, ನೀವು ಎಷ್ಟೆಷ್ಟಿದ್ದೀರಿ ಅನ್ನೋದಲ್ಲ, ಯಾರ್ಯಾರ ಪಾಲು ಯಾರ್ಯಾರಿಗೆ ಎಷ್ಟೆಷ್ಟು ಸಿಕ್ಕಿದೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ ಅನ್ನೋದ್ರ ಮೇಲೆ ಕೊಡ್ಬೇಕಾಗ್ತದೆ. ಆದ್ರೆ ಇವತ್ತು ಸರ್ಕಾರ ಇದೆಲ್ಲವನ್ನು ಕೂಡ ಮರೆಮಾಚುವಂತ ಕೆಲಸ ಮಾಡ್ತಾ ಇದೆ. ಅವ್ರಿಗೆ ಬೇಕಾಗಿಲ್ಲ ಈ ಸಾಮಾಜಿಕ ನ್ಯಾಯ, ಅವ್ರಿಗೆ ಬೇಕಾಗಿಲ್ಲ ಏನೋ ಕಟ್ಟ ಕಡೆಯ. ನಾನು ಇನ್ನೂ ಮುಂದುವರೆದು ಹೇಳ್ಬೇಕಾದ್ರೆ ಅಟ್ಲೀಸ್ಟ್ ದಲ ಮತ್ತೆ ಮಾದಿಗರಿಗೆ, ಹೊಲೆಯರಿಗೆ, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಎಲ್ಲ ಜಾತಿಗಳಿದಾವಲ್ಲ, ಇವರೆಲ್ರಿಗೂ ಅಟ್ಲೀಸ್ಟ್ ಒಂದೆರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ. ಡಿಫ್ರೆನ್ಸಸ್ ಇರ್ಬೋದು ಒಂದೊಂದು ಜಾತಿ ನಡುವೆ, ಆದ್ರೆ ಎಲ್ರಿಗೂ ಮೀಸಲಾತಿ ಸಿಕ್ಕಿದೆ. ಆದ್ರೆ ನೀವು ಅಂಬೇಡ್ಕರ್ ವಾದಿಗಳಂತ ಹೇಳ್ಕೊಳ್ಳೋರು, ಸಂವಿಧಾನ ಪರ ಅಂತ ಹೇಳ್ಕೊಳ್ಳೋರು, ಈ ಜಾತಿಗಳ ಪಟ್ಟಿಯಲ್ಲಿ ಅನೇಕ ಜಾತಿಗಳು ಇನ್ನೂ ಆಧಾರ್ ಕಾರ್ಡ್ ಪಡ್ಕೊಳ್ಳದೆ ಇರುವಂತ ಸ್ಥಿತಿಯಲ್ಲಿದ್ದಾವೆ, S S L C pass ಅನ್ನ ಮಾಡ್ಕೊಳ್ಳದೆ ಇರುವಂತ ಸ್ಥಿತಿಯಲ್ಲಿದ್ದಾವೆ. ಸರ್ಕಾರದಲ್ಲಿ ಒಬ್ಬ ಗುಮಾಸ್ತನ, ಒಬ್ಬ ಪಿ ಒನ್ ಅಟೆಂಡರ್ ಕೆಲಸ ತಗೊಳ್ಳೋದಕ್ಕೂ ಇವತ್ತು ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಅಂತ ಜಾತಿಗಳ ಪರ ನಿಲ್ಲೋದ್ ಬಿಟ್ಟು ನೀವು ಅವ್ರಿಗೆ ಒಳ್ಳೇದಾಗುತ್ತೆ ಇದನ್ನ ಮಾಡ್ಬೇಕು ಅಂತ ಮಾತಾಡೋದ್ ಬಿಟ್ಟು ಇದನ್ನ ವಿರೋಧ ಮಾಡ್ಕೊಂಡು ಕೂತಿದಿರಲ್ಲ, ನೀವು ಯಾವ ಸೀಮೆ ಅಂಬೇಡ್ಕರ್ ವಾದಿಗಳು, ನೀವು ಯಾವ ಸೀಮೆ ಸಂವಿಧಾನವಾದಿಗಳು, ನೀವು ಯಾವ ಸೀಮೆ ಸಾಮಾಜಿಕ ನ್ಯಾಯದವಾದಿಗಳು? ಎಲ್ಲ ಡೋಂಗಿತನ. ಇಲ್ಲಿ ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಟ್ಕೊಂಡು ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾರೆ. ಇವ್ರದೇ ಮಂತ್ರಿ ಸುಧಾಕರ್ ಅನ್ನುವಂತ ಮಹಾನುಭಾವ ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂನ ತೆಗೆದು ಬಿಸಾಕ್ತಾನೆ.
ತೆಗೆದು ಬಿಸಾಕ್ತಾನೆ. ಹೈಕೋರ್ಟ್ ಅಲ್ಲಿ ಎಲ್ಲೂ ಸ್ಟ್ಯಾಚ್ಯೂ ತೆಗೀರಿ ಅಂತ ಹೇಳಿಲ್ಲ, ಸುಳ್ಳು ಸುಳ್ಳು ಹೇಳಿ ಡಿ ಸಿಗಳನ್ನ ಬಳಸ್ಕೊಂಡು ಸ್ಟ್ಯಾಚ್ಯೂವನ್ನ ಖಾಲಿ ಮಾಡಿಸ್ತಾರೆ. ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಾರೆ. ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಇವ್ರು ಯಾರಿಗೂ ಗಂಡಸ್ತನ ಇಲ್ವಾ, ಹೋಗಿ ಅದನ್ನೇ ಮಾತಾಡ್ಬೇಕು, ಎದುರಿಸ್ಬೇಕು. ಇವತ್ತಿನವರೆಗೂ ಯಾವನೂ ಸಿಕ್ಕಿಲ್ಲ, ಇವತ್ತಿನವರೆಗೂ ಒಬ್ಬನು ಅರೆಸ್ಟ್ ಮಾಡಿಲ್ಲ ಅನ್ಸುತ್ತೆ, ಇವತ್ತಿನವರೆಗೂ ಮಾಡಿಲ್ಲ. ಅಂದ್ರೆ ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಇವರು ರಾಜಕಾರಣವನ್ನ ಈ ಒಳ ಮೀಸಲಾತಿಯನ್ನು ಇಟ್ಕೊಂಡು ಕೂಡ ನಮ್ಮನ್ನ ಒಂದು ರೀತಿ ಐಸೋಲೇಟ್ ಮಾಡ್ಲಿಕ್ಕೆ ಮತ್ತು ನಮ್ಮನ್ನ ಟಾರ್ಗೆಟ್ ಮಾಡಿ ಒಂದ್ ರೀತಿ ಗುಂಪುಗಾರಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ನಾವು ಇದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದು ನನಗನ್ಸೋದಂತ ಏನಪ್ಪ, ನಾಗೇಂದ್ರ ಅವ್ರು ಹೇಳಿದ್ರು, ಬಹುಶಃ ನಾವು ಈ ತರದ ನೂರು ಹೋರಾಟಗಳು ಮಾಡಿದ್ರೆ ಅವ್ರಿಗೆ ಏನು ಅನ್ಸಲ್ಲ, ಯಾಕಂದ್ರೆ ಮಾಡ್ತೀರಾ ಹೋಗ್ತೀರಾ ಅಂತ. ಅವ್ರಿಗೆ ಯಾವಾಗ ಬಿಸಿ ಮುಟ್ಟುತ್ತ ಅಂತ ಹೇಳಿದ್ರೆ ಅವರ ಅಧಿಕಾರಕ್ಕೆ ನಾವು ಕೈ ಹಾಕ್ದಾಗ. ನಾನಿವತ್ತು ಭಾಸ್ಕರ್ ಮತ್ತು ಅವರೆಲ್ಲ ಸ್ನೇಹಿತರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ ಏನಪ್ಪಾ ಅಂದ್ರೆ, ನಾವು ಇವತ್ತು ಘೋಷಣೆ ಮಾಡ್ಬೇಕಾಗಿದೆ, ಇಲ್ಲಿವರೆಗೂ ನಾವು ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೋರಾಟ ಮಾಡ್ತಾ ಇದೀವಿ. ಇನ್ನು ಮುಂದೆ ನಿಮ್ಮನ್ನ ಕುರ್ಚಿ ಖಾಲಿ ಮಾಡ್ಲಿಕ್ಕೆ ನಾವು ಹೋರಾಟ ಶುರು ಮಾಡ್ತೀವಿ. ಕುರ್ಚಿ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಒಂದು ಒಂದು ಹತ್ತು ಜನರನ್ನ, ಭಾಸ್ಕರ್ ಅಂತವ್ರನ್ನ ಒಂದು ಹತ್ತು ಜನರನ್ನ ಆಯ್ಕೆ ಮಾಡಿ ನಾವು ಎಲ್ಲರೂ ವಿಧಾನಸೌಧದೊಳಗೆ ಇವ್ರನ್ನ ಕಲಿಸಿದ್ರೆ ನಾವೆಲ್ಲರೂ ಈ ತರ ಬಂದು ಬೀದಿಯಲ್ಲಿ ಕುತ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ನಾಯಿ ನರಿಗಳನ್ನ ಒಳಗೆ ಕಳಿಸ್ಬಿಟ್ಟು ನಾಯಿ ನರಿಗಳನ್ನ ಒಳಗೆ ಕಳಿಸ್ಬಿಟ್ಟು ನಾವಿಲ್ಲಿ ಬೀದಿಯಲ್ಲಿ ಕುತ್ಕೋತೀವಿ. ನೋಡಿ, ನಿನ್ನೆ ಯಾವ್ದೋ ಒಂದು ಪೇಮೆಂಟ್ ಗಿರಾಕಿ, ಅದು ಮೈಸೂರು ಎಂ ಎಲ್ ಸಿ ಅಂತ ಪೇಮೆಂಟ್ ಕೋಟಾದಲ್ಲಿ ಎಂ ಎಲ್ ಸಿ ಆಗಿರೋದು. ಅದು ಪೇಮೆಂಟ್ ಕೋಟಾ ಪೇಮೆಂಟ್ ಕೋಟಾ ದುಡ್ಡು ಕೊಟ್ಟು ಎಂ ಎಲ್ ಸಿ ಆಗಿರೋನು ಅವನು. ನಾನು ಅವ್ನ ಆ ಮುಸ್ಲಿಂ ಅವತ್ತು ನೋಡಿಲ್ಲ, ಇವತ್ತು ಅವನ ಹೆಸರು ಕೇಳಿದ್ದು ನನ್ನೇನೆ. ನಾನು ಗೊತ್ತಿದೆ ನಿಮ್ಗೆ ಯಾರಿಗಾದ್ರೂ? ಅಯ್ಯಪ್ಪ, ನಾನು ಅಪ್ಪನ ಹೆಸರು ಕೇಳಿದ್ದೆ ನಿನ್ನೆ. ಮತ್ತೆ ವಿಚಾರಿಸ್ದಾಗ ಗೊತ್ತಾಗಿದ್ದೇನಪ್ಪ ಅಂದ್ರೆ ವಿಚಾರಿಸ್ದಾಗ ಗೊತ್ತಾಗಿದ್ದೇನಂದ್ರೆ ಆತನು ಪೇಮೆಂಟ್ ಕೋಟಾದಲ್ಲಿ ಎಂ ಎಲ್ ಸಿ ಆಗಿರೋದಂತೆ. ಪೇಮೆಂಟ್ ಕೋಟಾದಲ್ಲಿ ಹೋದವ್ನು ನಿಮ್ ಪರ ನಿಂತ್ಕತನ, ನಮ್ ಪರ ನಿಂತ್ಕತನ? ಪೇಮೆಂಟ್ ಕೋಟಲ್ಲಿ ಹೋಗಿರೋನು ಆ ಕೋಟಾದಲ್ಲಿ ಸೀಟ್ ಕೊಟ್ಟವನ್ ಮನೆ ಕಾಯ್ತಾನೆ ಅಲ್ವಾ? ಆದ್ರೆ ಅಂಥವ್ರೆಲ್ಲ ಅವ್ರ ಮಾತುಗಳೆಲ್ಲ ಪಕ್ಕಕ್ಕೆ ಬಿಸಾಕಿ ಇವತ್ತು ಇಲ್ಲಿ ಬಂದಿದೀವಿ. ಆದ್ರೆ ನಾವು ಒಂದು ತೀರ್ಮಾನ ತಗೋಬೇಕು, ನಾವು ರಾಜಕೀಯವಾಗಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ಗೆ ಪಾಠ ಕಲಿಸುವಂತ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಬರಬೇಕು. ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರು ಏನಾದ್ರೂ ಈ ದೇಶದಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಒಂದು ರಾಜಕೀಯ ಚಳವಳಿ ಕಟ್ಟದೇ ಇದ್ದಿದ್ರೆ ಇವತ್ತು ಕಾಂಗ್ರೆಸ್ ಇನ್ನೂ ಕೆಟ್ಟ ಸ್ಥಿತಿಯಲ್ಲಿ ಇರ್ತಿತ್ತು. ಆದ್ರೆ ಅವ್ರು ಕಟ್ಟದ ರಾಜಕೀಯ ಚಳವಳಿ ಇವತ್ತು ಅಟ್ಲೀಸ್ಟ್ ಅವ್ರನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ. ನಾವಿವತ್ತು ಆ ಸ್ಥಿತಿಯನ್ನ ಇನ್ನಷ್ಟು ಅವರು ನಾವು ಹೇಳೋ ಹಾಗೆ ಕೇಳುವಂಗೆ, ಕೇವಲ ನಾವು ಮೀಸಲು ಕ್ಷೇತ್ರ ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ನಾವು ಇದೀವಿ. ಇವತ್ತು ನಾವು ಅವರಿಗೆ ರಾಜಕೀಯವಾಗಿ ಪೆಟ್ಟು ಕೊಡುವಂತ ಪಾಠವನ್ನ ಕಲ್ಸ್ಕೊಡ್ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ನೀವು ನಮ್ಮ ಜೊತೆ ಇಲ್ಲ ಅಂದ್ರೆ ನಾವ್ಯಾಕೆ ನಿಮ್ ಜೊತೆ ಇರಬೇಕು? ನಮ್ಮ ನೋವಿಗೆ ನೀವು ಸ್ಪಂದಿಸ್ತಾ ಇಲ್ಲ ಅಂದ್ರೆ ನಾವ್ಯಾಕೆ ನಿಮ್ಮನ್ನ ನಿಮ್ ಜೊತೆಗೆ ಸೇರ್ಕೋಬೇಕು? ಹಾಗಾಗಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಮನೆ ಮನೆಗೂ ಮನೆ ಮನೆಗೂ ಹೇಗೆ ನಮ್ಮ ಮನೆಗಳನ್ನ ಹಾಳು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ, ನಮಗೆ ಮುಂದೆ ಭವಿಷ್ಯ ಇಲ್ದಂಗೆ ಮಾಡ್ತಾ ಇರೋ ಅಂತ ಮನೆ ಮನೆಗೂ ಹೇಳಿ ನಾವು ಸಿದ್ದರಾಮಯ್ಯನಿಗೆ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ, ಇಷ್ಟೊತ್ತಿಗಾಗ್ಲೇ ಸರ್ಕಾರದ ಯಾವ್ದಾದ್ರು ಪ್ರತಿನಿಧಿ ಬರಬೇಕಾಗಿತ್ತು. ಆದ್ರೆ ಅವ್ರ ಸೊಕ್ಕು ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಇದೇ ತೋರಿಸುತ್ತೆ ಅವರು ಒಳ ಮೀಸಲಾತಿ ವಿರೋಧವಾಗಿದ್ದಾರೆ ಅಂತ. ಅವರ ಈ ನಡೆ ನಮ್ಗೆ ಸ್ಪಷ್ಟವಾಗಿ ತಿಳಿಸುತ್ತೆ ಅವರು ಒಳ ಮೀಸಲಾತಿ ಪರವಾಗಿಲ್ಲ. ಯಾಕಂದ್ರೆ ಇದ್ದಿದ್ರೆ ಇಲ್ಲಿ ಬಂದು ಏನೋ ಒಂದು ಹೇಳಿ ಹೋಗ್ತಾ ಇದ್ರು. ಅವ್ರು ಇಲ್ಲಿ ಬರ್ಲಿಂದ್ರ ಅರ್ಥ ಏನಪ್ಪಾ ಅಂದ್ರೆ ನಿಮ್ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾವು ಇವತ್ತು ಏನು ವಿಧಾನಸೌಧಕ್ಕೆ ಹೋಗುವ ಜೊತೆಗೆ ನಾಳೆಯಿಂದನೇ ನಾವು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಮಾಧಿಯನ್ನ ಕಟ್ಟುವಂತ ಕೆಲಸಕ್ಕೆ ನಾವೆಲ್ಲರೂ ಕೈ ಹಾಕ್ಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸಮಾಧಿಯನ್ನ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಾಗಿದೆ. ಮತ್ತೆ ಆ ತಾಕತ್ತು ನಮಗಿದೆ. ಹಾಗಾಗಿ ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಈಗ ಭಾಸ್ಕರ್ ಅವರು ಹೇಳಿದ್ರು, ಚಿಂತನೆ ಹೇಳಿದ್ರು, ಎಲ್ಲರೂ ಹೇಳಿದ್ರು, ಇನ್ನೂ ಸರ್ಕಾರ ಬರ್ಲಿಕ್ಕೆ ರೆಡಿ ಇಲ್ಲ ಅಂದ್ರೆ ಬಹುಶಃ ಅವ್ರು ನಮ್ಮನ್ನೇ ಅಲ್ಲಿ ಬನ್ನಿ ಅಂತ ಕರೀತಾ ಇದಾರೆ ಅನ್ಸುತ್ತೆ. ಹಾಗಾಗಿ ನಾವೇ ಅಲ್ಲಿ ಹೋಗೋಣ, ನಾವೇ ಹೋಗೋಣ, ನಮ್ಮ ನಮ್ಮ ಡಿಮ್ಯಾಂಡ್ ಏನಂತ ಹೇಳೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ರಿಗೂ ಒಂದ್ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತೀನಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಜೈ ಭೀಮ್, ಜೈ ಭಾರತ್.